ಭಾರತೀಯ ಜನತಾ ಪಕ್ಷವನ್ನು ಸರ್ಕಾರವನ್ನು ತರಬೇಕು ಅನ್ನುವ ಮನೋದೃಷ್ಟಿಯಿಂದ ನಮ್ಮೆಲ್ಲರ ಹೆಚ್ಚಿನ ನಾಯಕರು ರಾಷ್ಟ್ರದ ಉಪ ಪ್ರಧಾನಿಗಳು ಹಿರಿಯ ನಾಯಕತ್ನ ಸನ್ಮಾನ್ಯ ಇಚ್ಛಿ ಅಡ್ವಾನಿ ಸಾಹೇಬರು ಇದೀಗ ತಾನೇ ಲಿಂಗಪ್ಪ ಅವರು ಸರಿಯಾಗಿ ನೋಡ್ಕೊಂಡ್ರು ಅವರು ಈ ಲೋಕವನ್ನ ತರಿಸಿದ್ದಾರೆ ಎನ್ನುವ ನೋವಿನ ಸಂದೇಶವನ್ನು ನಮ್ಮ ಮಾನಲಿಂಗಪ್ಪ ತಿಳಿಸಿದ್ರು ಬಂದು ಈ ದೇಶಕ್ಕೆ ಭವಿಷ್ಯ ಇದೆ ದೇಶದ ಇತಿಹಾಸದಲ್ಲಿ ಭವ್ಯ ಭಾರತದ ಭವಿಷ್ಯವನ್ನು ಬರೀತಕ್ಕಂಥದಕ್ಕೆ ನಮ್ಮೆಲ್ಲರ ನಾಯಕರು ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ತಾವೇ ಸ್ವತಃ ಗುಜರಾತನ ಮುಖ್ಯಮಂತ್ರಿಯಾಗಿ ಮಾಡಿ ಮೂರು ಬಾರಿ ಪ್ರಧಾನಿಯಾಗಿ ಮೂರು ಬಾರಿ ಮುಖ್ಯಮಂತ್ರಿಯಾಗಿ ದೇಶ ಮುಖ್ಯ దేవత వాజపేయి వర సంపే ఉపప్రధానిగమ్మెంట్ విశ్వద బూపటి భారతీయన స్వాభిమానవన్న భారతీయ ఇతిహాస భారతీయన సాంస్కృతిక చటవట ఈ దేశ ಎಲ್ಲರ ಬಗ್ಗೆಯೂ ಕೂಡ ಆಗಿದ್ದಂತ ಆಗಿದ್ದಂಥ ಅದುವಾಗಿ ಸಹ ಮುಂದೆ ಇಲ್ಲ ಅವರ ಅಗಲಿಕೆಯಿಂದ ನಾವೆಲ್ಲರೂ ಕೂಡ ಒಬ್ಬ ಮಹಾನ್ ನಾಯಕನ ವಿಶ್ವ ನಾಯಕನ ನಮ್ಮ ಪಕ್ಷದ ನೇತಾರರನ್ನ ಭವಿಷ್ಯದ ಭಾರತದ ನೇತಾರನ್ನು ನಾವು ಕರ್ಕೊಂಡಿದ್ದೇವೆ ಇವಾಗ ಮಾಹಿತಿಯನ್ನು ನಾನು ನೀವು ಕರ್ಕೊಂಡು ಕೂಡ ಮಾತನಾಡ್ತಕ್ಕಂಥದ್ದು ಸರಿ ಕಾಣುವ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇನ್ನೊಂದು ಬಾರಿ ನಿಮ್ಮ ಎಲ್ಲ ಹಳ್ಳಿಗಳಿಗೆ ಗ್ರಾಮ ಪಂಚಾಯಿತಿಗಳಿಗೆ ಗ್ರಾಮಗಳಿಗೆ ವಿಶೇಷವಾಗಿ ಕುಪಿ ఇప్ప స మతలను ఎచ్చికి కొట్టు కట్టు నన్నోకసభైకి కలిసి ప్రతిఫల ఉపశ్వర్ ఈ భారద హిరియరు నాయకుల జీ జెస్ మరి బిజెపి నాయకుల సమర్థత ఇది ఎలా కార్యకర్తలు ముఖండు ಮಿತ್ರ ಬೆಡ್ಸ್ವಾಮಿ ಅವರು ದಿಲೀಪ್ ಅವರು ಅವರು ಅನೇಕ ಎಲ್ಲ ಮಿತ್ರರು ಕೂಡ ನೂರಾಗಿದ್ದೀರ ಹಾಗಾಗಿ ಎಲ್ಲರಿಗೂ ಕೂಡ ನಾನು ಅಪಾರಿಯಾಗಿದ್ದೇನೆ ಚಂದ್ರನ ಇನ್ನೊಂದು ಸಾರಿ ಮತ್ತೊಂದು ಸಭೆ ಮಾಡೋಣ ಅನ್ಯದ ಬೇಡ ಸಭೆಯನ್ನು ನಾವು ನಾನು ದಿಢೀರ್ನೇ ಮತ್ತೆ ದೆಹಲಿಗೆ ಹೋಗಬೇಕಾಗಿದೆ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಕೋರ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಮೂಲವನ್ನು ಆಚರಣೆ ಮಾಡಿ ಈ ಸಭೆಯನ್ನು ನಾವು ಮುಕ್ತಾಯಗೊಳಿಸೋಣ ದಯಮಾಡಿ ಎಲ್ಲರೂ ಅತ್ಯಂತ ಭಾವಸ್ವಾಮ ಹೇಳಿ ಈಗ ಒಂದು ನಿಮಿಷ